All beautiful ladies, ಕೇಳಿಸ್ಕೊಳ್ಳಿ.
ಏನು ತಿಂತಾ ಇದೀಯ ಹೇಳಪ್ಪ? ನಮಸ್ಕಾರ, ಸರಿತಾ ಲೈಫ್ ಸ್ಟೈಲ್ಗೆ. ಟೈಮು ಮೂರು ಗಂಟೆ. ಸ್ನಾನ ಮಾಡಿ ನೀಟಾಗಿ ರೆಡಿಯಾಗಿದ್ದೀವಿ. ಇವತ್ತು ಮೂರು ರಂಗನ ದರ್ಶನ ಮಾಡೋಣ ಅಂತ ಹೊರಟಿದ್ದೀವಿ. ನಮ್ಮ ಜೊತೆ ನಿಮಗೂ ಮೂರು ರಂಗನ ದರ್ಶನ ಮಾಡಿಸೋಣ.
ನಾನಿವಾಗ ರೆಡಿಯಾಗಿ ಅಣ್ಣನ ಮನೆ ಹತ್ರ ಹೋಗ್ತಾ ಇದ್ದೀನಿ. ಟೈಮು ಮೂರು ಗಂಟೆ ಮೂವತ್ತು ನಿಮಿಷ. ನಾನು ಮುಂದೆ ಹೋಗ್ತಾ ಇರೋದು ನಮ್ಮ ಅತ್ತಿಗೆ. ನಾವು ಹೋಗೋಷ್ಟರಲ್ಲಾಗಲೇ ಗಾಡಿ ಬಂದಿತ್ತು. ವಿಜಯ ಮತ್ತು ದಿವ್ಯಾ ಅವರೆಲ್ಲರೂ ಆಗಲೇ ಪೂಜೆ ಮಾಡ್ತಾಯಿದ್ರು. ನಾವಿವಾಗ ಪೂಜೆ ಮುಗಿಸಿ ಅಣ್ಣನ ಕೈಲಿ ಒಂದು ವಿಡ್ಗಾಯಿ ಹಾಕ್ಸಿ ಕಾರ್ ಹತ್ತಿದ್ದೀವಿ.
ಗ್ರೂಪ್ಗೆ ಕಳಿಸಿ, ಗ್ರೂಪ್ಗೆ ಕಳಿಸ್ಬೇಕು.
ಅಲ್ವಾ? ಹೋದ ವರ್ಷದ ಗ್ರೂಪ್ ಇದೆ ನೋಡ.
ಅವೆಲ್ಲ ತೆಗ್ದಾಕಿದೀನಿ ನಾನು, ಯಾವುದೂ ಇಲ್ಲ.
ವಿಜಿನ್ ಮಾಡ್ಬೇಕಾ?
ಬೇರೆ ಕಳ್ಸದಿದ್ರೆ ಕಳಿಸಿ.
ಇವ್ರು ಬರೀ ಹುಡ್ಕದೇ ಆಯ್ತು ನಮ್ಮದಕ್ಕೆ.
ಎಲ್ಲಾರು ಬರ್ಲಿ ಇರಿ ಅಂತ ಅರ್ಜೆಂಟ್ ಇಲ್ಲ.
ಏನವ ಹುಡ್ಕೋದು?
ಲೇ, ನಾವೀಗ ಹೋಯ್ತಿರೋ ಶ್ರದ್ಧೆಯಿಂದ ಇರಬಾರ್ದೇನೆ?
ಹೋಗಿ ನನ್ನ ತಂಗಿಗೆ ಏನೋ ತೆಗಿತ.
ಹೇಳು, ಅದೇನು ಹೇಳ್ತಿ?
ನಾವಿವಾಗ ನಾಲ್ಕು ಗಂಟೆಗೆ ಅಲ್ಲಿಂದ ಬಿಟ್ವಿ. ಸುಮಾರು ನಾಲ್ಕು ಮುಕ್ಕಾಲ್ಗೆಲ್ಲ ಶ್ರೀರಂಗಪಟ್ಟಣ ಬಂದು ತಲುಪೋಷ್ಟರಲ್ಲೇ ಎಷ್ಟು ರಶ್ ಆಗಿಬಿಟ್ಟಿತ್ತು ಅಂದರೆ ತುಂಬ ರಶ್ ಆಗಿಬಿಟ್ಟಿತ್ತು. ಕೊನೆಗೆ ಹಂಗೆ ಹಿಂಗೆ ಆಡಿ ಐವತ್ತು ರೂಪಾಯಿ ಟಿಕೆಟಲ್ಲಿ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಆಚೆ ಬರೋಷ್ಟರಲ್ಲಿ ತುಂಬ ರಶ್ ಇದ್ದ ಕಾರಣ ಅದು ವೀಕ್ ಡೇಸಲ್ಲಿ ಹೋಗಲೇಬಾರ್ದು, ಬುಧವಾರ ಆ ಥರ ಸೋಮವಾರ ಹಂಗೆ ಹೋಗಬೇಕು. ನಾವು ಶನಿವಾರ ಭಾನುವಾರ ಹೊರಟಾಗ ಇದೇ ಪ್ರಾಬ್ಲಮ್ಮು. ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಈಗ ಮಧ್ಯರಂಗ ಹೊರಡಬೇಕು.
ರಶ್ ರಶ್ ರಶ್. ಇವೆಲ್ಲ ಚೆನ್ನಾಗಿರ್ತವೆ ನಮ್ಮ. ಹಾ, ಇದರಲ್ಲೂ ಸಖತ್ತಾಗಿದೆ ಬಿಡಿ ಅಮ್ಮ. ಆಯ್ತು, ನೀವು ಹೇಳ್ದಂಗೆ ಕೇಳೋಣ.
ನಾವು ಶ್ರೀರಂಗ ಸ್ವಲ್ಪ ಲೇಟ್ ಆದ ಕಾರಣ ಮಧ್ಯರಂಗನೂ ಲೇಟ್ ಆಯಿತು. ಇವಾಗ ಇಲ್ಲಿ ದರ್ಶನ ಮುಗಿಸ್ಕೊಂಡು ತಿಂಡಿ ತಿನ್ಕೊಂಡು ಹೊರಡಬೇಕು. ಯಾವಾಗಲೂ ಮೂರು ಗಂಟೆ ರಾತ್ರಿ ಅಷ್ಟರಲ್ಲಿ ನಾವು ಶ್ರೀರಂಗಪಟ್ಟಣ ತಲುಪಿಟ್ರೆ ನಮಗೆ ಅಲ್ಲೂ ಬೇಗ ಪೂಜೆ ಆಗಿಬಿಡುತ್ತೆ, ಮತ್ತು ಮಧ್ಯರಂಗದಲ್ಲೂ ಆಗುತ್ತೆ, ಮತ್ತು ಶ್ರೀರಂಗದಲ್ಲೂ ಆಗುತ್ತೆ. ಒಂದು ಕಡೆ ಬೆಳಗಿನ ಜಾವ ಲೇಟ್ ಆದರೆ ಎಲ್ಲ ಕಡೆ ಲೇಟೇ ಆಗೋದು. ನಾವು ಇಲ್ಲಿ ಇವಾಗ ಅಂತ್ಯರಂಗನ ದರ್ಶನ ಮಾಡಿ ಅಲ್ಲಿ ನಮಗೆ ಹೇಳಿದ್ರು ನಾಳೆ ಬೆಳಗ್ಗೆ ಕೂಡ ಉತ್ಸವ ಮೂರ್ತಿ ಬರುತ್ತೆ ಮತ್ತು ಅಲಂಕಾರ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಹಂಗಾಗಿ ನಾವು ಶ್ರೀರಂಗಮಲ್ಲೇ ರೂಮ್ ಮಾಡಿಕೊಂಡು ಉಳ್ಕೊಂಡಿದ್ವಿ. ನಮಗೆ ಶ್ರೀರಂಗಮಲ್ಲಿ ನಿಜವಾಗ್ಲೂ ರೂಮ್ ಸ್ವಲ್ಪ ಹುಡುಕಿ ಮಾಡ್ಕೊಂಡ್ವಿ. ಕೊನೆಗೆ ತುಂಬಾ ಚೆನ್ನಾಗಿರೋ ರೂಮೇ ಸಿಕ್ತು. ಬಿಸಿನೀರಿಗಾಗಲಿ ಇನ್ನೊಂದಕ್ಕಾಗಲಿ ಏನೂ ತೊಂದರೆ ಇರಲಿಲ್ಲ. ಎಲ್ಲ ಕಡೆ ನಾಲ್ಕು ನಾಲ್ಕು ಜನ ಮಲಗೋ ಥರ ಸಿಕ್ತು. ನಾಲ್ಕು ರೂಮ್ನ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು ರೂಮ್ಸು, ನೀಟಾಗಿತ್ತು. ಬಿಸಿನೀರು ಕೂಡ ಚೆನ್ನಾಗಿ ಬರ್ತಿತ್ತು. ನಿಮಗೇನಾದರೂ ಶ್ರೀರಂಗಮ್ಮ ಹಾಲ್ಟ್ ಆಗಬೇಕು, ರೂಮ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ನಾನು ಈ ರೂಮ್ದು ಅಡ್ರೆಸ್ ಕೊಡ್ತೀನಿ ನಿಮಗೆ ಫೋನ್ ನಂಬರ್ ಜೊತೆ.
ಹೇ, ರೂಮ್ ಚೆನ್ನಾಗಿದೆ ಏನ್ರಮ್ಮ?
ಸೂಪರ್.
ಬಿಸಿನೀರು ಬರ್ತಾ ಇದೆಯಾ?
ತ್ರಿವೇಣಿ ಅಕ್ಕ ಹೋಗಿದ್ದಾರೆ, ಡೆಮೋ ಅವ್ರನ್ನ ಕೇಳ್ಬೇಕು.
ಇದು ಎ ಸಿ ಆನ್ ಆಗಿದೆಯಂತೆ, ಚೆಕ್ ಮಾಡ್ಕೊಳ್ಳಿ.
ಹೌದಾ? ಹಂಗಾರೆ ಫ್ಯಾನ್ ಆಫ್ ಮಾಡಿ, ಎ ಸಿನೇ ಹಾಕ್ಬಿಡ್ರಿ.
ಹಾಂ, ಏ ಯಾರು ಎ ಸಿ ಆನ್ ಆಗಿದೆ ಅಂತ ಹೇಳ್ದ.
ಸುಮ್ಮನೆ ಫ್ಯಾನ್ ಆಫ್ ಎ ಸಿ ಆನ್ ಮಾಡ್ಬಿಟ್ಟು ಹೋಗು.
ಹಾಂ, ಮತ್ತೆ ರಜನಿ ಹೇಗಿದ್ದೀರಪ್ಪ?
ತುಂಬಾ ಚೆನ್ನಾಗಿದೆ ಸರಿತಾ ರೂಮು, thank you.
ದರ್ಶನ ಎಲ್ಲ ಆಯ್ತಾ ಚೆನ್ನಾಗಿ?
ಓ, ಸಖತ್ತಾಗಾಯ್ತು ದರ್ಶನ.
ಹಂಗೆ ಹಂಗೆ ಮತ್ತೆ
ತುಂಬಾ ಚೆನ್ನಾಗಾಯ್ತು ದರ್ಶನ, ಚೆನ್ನಾಗಾಯ್ತು.
ಹಾಂ, ಅದೇ ತಾನೇ ಇಂಪಾರ್ಟೆಂಟು ಅಲ್ವಾಪ?
ಕಂಪ್ನಿ ಚೆನ್ನಾಗಿತ್ತು, ತಿಂಡಿನೂ ಚೆನ್ನಾಗಿತ್ತು, ಊಟನೂ ಚೆನ್ನಾಗಿತ್ತು.
ಈಗ ಶಾವಿಗೆ ಉಪ್ಪಿಟ್ಟು ರೆಡಿ ಆಗಿದೆ. ಬೇಗ ಬೇಗ ಎಷ್ಟಾಗುತ್ತಷ್ಟು ಕೈಕಾಲು ಮುಖ ತೊಳ್ಕೊಂಡು ಕೆಳಗಡೆ ಬನ್ನಿ.
ಆಯ್ತಾಯ್ತು, ಬಂದೆ.
ಭಟ್ರು ಬೇಜಾರು ಮಾಡ್ಕೋತಾರೆ ಪಾಪ, ಅವರು ಬಂದು ಕಷ್ಟದಲ್ಲಿ ಮಾಡ್ತವ್ರೆ.
ಹ್ಞೂ, ಆಯ್ತು, ಓಕೆ.
ಯಾರು ನಮ್ಮ ಅತ್ಕೇನು ಕೇಳಬೇಕಾ?
ಇನ್ನು ಮತ್ತೆ ಬೆಳಗ್ಗೆ ನಾಲ್ಕು ಗಂಟೆ ಅಷ್ಟರಲ್ಲಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದು ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ಮತ್ತೆ ನಾವು ಶ್ರೀರಂಗಮ್ ಹತ್ರ ದೇವಸ್ಥಾನದ ಹತ್ರ ಹೋದ್ವಿ. ಅಲ್ಲಿ ಏನು ತುಂಬ ರಶ್ ಇತ್ತು. ಅಷ್ಟೊತ್ತಿಗೆ ಆಗಲೇ ಅಯ್ಯಪ್ಪ ಸ್ವಾಮಿಯವರು ಮತ್ತು ಓಂ ಶಕ್ತಿಯವರು ಇರೋದ್ರಿಂದ ಅಲ್ಲೂ ತುಂಬ ರಶ್ ಇತ್ತು. ನೂರೈವತ್ತು ರೂಪಾಯಿ ಒಬ್ರಿಗೆ ಅಂತ ಸ್ಪೆಷಲ್ ಟಿಕೆಟ್ ಸಿಕ್ತು ನಮಗೆ. ಅದ್ರ ಮುಖಾಂತರ ಒಳಗಡೆ ಹೋದ್ವಿ. ಒಳಗಡೆ ಹೋಗಿ ಒಳಗಡೆ ಮತ್ತೆ ಕೌಂಟ್ರ್ ಹತ್ರ ನೂರು ರೂಪಾಯಿ ಟಿಕೆಟ್ ಇರುತ್ತೆ. ಅಲ್ಲೂ ಕೂಡ ಟಿಕೆಟ್ನ ತೊಗೊಂಡು ಚೆನ್ನಾಗಿ ಟಿಕೆಟ್ ತೊಗೊಂಡು ನಿಂತಿದ್ವಿ. ಪಲ್ಲಕ್ಕಿ ಉತ್ಸವ ಬಂತು. ನಿಜವಾಗ್ಲೂ ನಾವು ಯಾವಾಗಲೂ ಶ್ರೀರಂಗಮಲ್ಲಿ ಉಳಿದಿರಲಿಲ್ಲ. ಬೆಳಗಿನ ಜಾವ ಎದ್ದು ಹೋಗಿ ನೋಡಿರಲಿಲ್ಲ. ಅದೆಲ್ಲ ನೋಡಿದು ತುಂಬಾ ಖುಷಿಯಾಯಿತು. ಅದಾದಮೇಲೆ ಹಿಂದೆಯೇ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಕೂಡ ಚಿನ್ನದ್ದು ಹಲ್ಲಿ ಇದೆ. ಅದನ್ನು ದರ್ಶನ ಮಾಡಿದ್ಮೇಲೆ ಅಲ್ಲಿ ಮಹಾಲಕ್ಷ್ಮಿ ಟೆಂಪಲ್ ಇದೆ. ಅಲ್ಲಿಗೂ ಹೋದ್ವಿ. ಅಮ್ಮನ ದರ್ಶನ ಮಾಡಿಕೊಂಡು ನಾವು ಮತ್ತು ಅಮ್ಮ ಅವತ್ತಿನ ನಮಗೆ ಪೂರಿ ಮತ್ತು ಸಾಗು ಮತ್ತು ಬಜ್ಜಿ ಮಾಡಿಸಿದ್ಲು. ತಿಂಡಿ ತಿಂದು ನಾವು ಪಾಂಡಿಚೇರಿ ಹೊರಡಬೇಕಿತ್ತು. ಇನ್ನು ನಾನು ತೋರಿಸ್ತಾ ಇರೋದು ಇದು ಕುಬೇರ ಪಾವಂತೆ. ತುಂಬ ಒಳ್ಳೆಯದು. ಶುಕ್ ಶುಕ್ರವಾರ ಅಕ್ಕಿನ ತುಂಬಿಟ್ಬಿಟ್ಟು.
ಬ್ಯೂಟಿಫುಲ್ ಲೇಡೀಸ್, ದಯವಿಟ್ಟು ನೀವೆಷ್ಟು ಬ್ಯೂಟಿಫುಲ್ ಆಗಿದ್ದೀರಾ ಅಷ್ಟೇ ನೀವು ಬಂದಿರೋ ಗಾಡಿನೂ ಬ್ಯೂಟಿಫುಲ್ ಆಗಿ ಇಟ್ಕೋಬೇಕು. ಬರೀ ಲಿಪ್ಸ್ಟಿಕ್ ಹಾಕೊಂಡ್ ಬಂದ್ಬಿಟ್ರೆ ಆಗಲ್ಲ.
ಗಾಡಿ ಹೊರಡ್ಸ್ರಿ.
ದಯವಿಟ್ಟು ನೋಡಿ, ನಮ್ಗೆ ಒಂದು
ಚೀಲನ ಸ್ಪಾನ್ಸರ್ ಮಾಡಿರೋದು ಡ್ರೈವರು ಯಾಕೆ ಅಂದ್ರೆ
ಲೇ, ಅವ್ರ್ಗ್ ಹೊರಡು ಅನ್ನೇ. ಫೈರೋಸ್ ಬಾಯ್.
ನಮ್ ಡ್ರೈವರ್ ಹೆಸರು ಫೈರೋಜು.
ಗಾಡಿ ಓಡ್ಸಕ್ಕೆ ಹೇಳಿ.
ಗಾಡಿ ಓಡ್ಸು ಗಾಡಿ ಓಡ್ಸು.
ರೇಣು, ಏ ಸರಿತಾ, ಅವ್ರ್ಗ್ ಹೋಗು ಅನ್ನೇ.
ಸರಿ, ಡೋರ್.
ಸರಿತಾ,
ದೇವಸ್ಥಾನಕ್ ಬಂದಿಲ್ಲ, ಬೀಚ್ ಬಂದಿಲ್ಲ.
ಲೇ, ಅವ್ರ್ಗ್ ಹೋಗು ಅನ್ನು ಫಸ್ಟು.
ನೀನ್ ಎರಡು ನಿಮಿಷ ಸುಮ್ಮನಾಗ್ದಿರ ನಾಲ್ಕು ನಿಮಿಷ ಗಾಡಿ ನಿಲ್ಲಿಸ್ತಾರೆ, ಸುಮ್ಮನೆ.
ಹೇಳು ಸರಿತಾ. ಫೈರೋಜ್ ಫೈರೋಜ್ ಅವರು ತ್ರೀ ರೋಸ್
ಫೈರೋಜ್ ಅಂತ ನಮ್ ಡ್ರೈವರ್ ಹೆಸರು.
ಅವರು ತ್ರೀ ರೋಸ್ ಇರೋ ಚೀಲ ಕೊಟ್ಟಿದ್ದಾರೆ.
ಭಟ್ರು ಅವ್ರು ಇದನ್ನ ಕೊಟ್ಟಿದ್ದಾರೆ. ಮೇಡಮ್, ನಮ್ಮ ಗಾಡಿನಲ್ಲಿ ವಾಟರ್ ಬಾಟ್ಲು ಏನೇ ಸ್ನಾಕ್ಸ್ ತಿನ್ನಿ ನಾವು ಬೇಡ ಅನ್ನಲ್ಲ, ದಯವಿಟ್ಟು ಈ ಚೀಲಕ್ಕೆ ಹಾಕಿ ಅಂತ ಹೇಳಿದ್ದಾರೆ. ಸಹಕರಿಸ್ಬೇಕು. ನಿಮ್ಗೆ ಇಷ್ಟ ಆದ್ರೆ ಕ್ಲಾಪ್ ಮಾಡಿ ಅಪ್ಪ.
ಆಯ್ತಾಯ್ತು.
ಹಾ, ನೀವು ಕ್ಲಾಪ್ ಮಾಡಿದ್ರಿ ಅಂದ್ರೆ ಎಲ್ಲರೂ ಪಾಲಿಸ್ತೀರಾ. ಓ, ಹಿಂದ್ಗಡೆ ಇರೋ ಮೆಂಬರು, ನಿಮ್ ಹಿಂದ್ಗಡೆ ಅವ್ರ್ ಕಿವಿ ಮೇಲೆ ಹಾಕತಾ ಇಲ್ಲ.
ಏ ಶ- ವಿಜಯ್.
ತೋರ್ಸಿ ಅವ್ರ್ನ, ಯಾರ್ ಕಿವಿ ಮೇಲೆ ಹಾಕತಾ ಇಲ್ಲ ಅಂತ.
ನೆನ್ನೆ ಶನಿವಾರ ಅಲ್ವಾ?
ನಾನ್ ಹಾಕಲ್ಲ, ನೀನ್ ಹಾಕ್ತೀಯ ಸೈನಾ? ಹೋಗ್ ಹಾಕ್ಕೊಂಡ್ ಬರೋಣ.
ನಮಗೆ ಹೋಗ್ತಾ ದಾರಿನಲ್ಲಿ ಪಾಂಡಿಚೇರಿ ಸಿಗೋಕ್ಕೂ ಮುಂಚೆ ತಂಜಾವೂರು ಸಿಕ್ತು. ಇಲ್ಲಿ ಬೃಹದೇಶ್ವರ ಲಿಂಗ ಇದೆ. ಶ್ವೇತಾ ಒಂದು ಸಲ ನೋಡೋರಿದ್ದರೆ ನೋಡ್ಕೊಳ್ಳಿ, ನೋಡಿಲ್ದಿದ್ರೆ ಹೋಗೋಣ ಅಂದರೆ ಹೋಗೋಣ ಅಂದ್ಲು. ನಾವು ನೋಡಿರಲಿಲ್ಲ, ಮತ್ತೆ ಬರೋಕ್ಕಾಗಲ್ಲ ಅಂಥೇಳಿ ಹೋಗಿ ನೋಡಿದ್ವಿ. ಆದರೆ ತುಂಬ ರಶ್ ಇತ್ತು, ಏನೋ ವಿಶೇಷ ಪೂಜೆ ಇತ್ತು. ಮತ್ತು ಅಲ್ಲಿ ದೊಡ್ಡದು ಬೃಹದೇಶ್ವರ, ಎಷ್ಟು ದೊಡ್ಡದಿದೆಯಾ ಈಶ್ವರ ಲಿಂಗ, ಅಷ್ಟೇ ದೊಡ್ಡದು ಕೂಡ ಬಸವಣ್ಣನೂ ಇದೆ. ಅವತ್ತು ಬಸವಣ್ಣನಿಗೆ ಗಂಧದಲ್ಲಿ, ಹಾಲಲ್ಲಿ, ಮೊಸರಲ್ಲಿ ಎಲ್ಲ ಅಭಿಷೇಕ ನಡೀತಾ ಇತ್ತು. ಆಕಸ್ಮಿಕವಾಗಿ ಹೋದ್ರೂ ಒಳ್ಳೆ ಪೂಜೆ ದರ್ಶನ ಆಯ್ತಲ್ಲ ಅಂತ ತುಂಬಾ ಖುಷಿ ಆಯಿತು. ಆದರೆ ತುಂಬ ಅಂದರೆ ಮುಂಭಾಗಲಿಗೂ ಶಿವಂದು ಲಿಂಗ ಇರೋ ಕಡೆಗೂ ತುಂಬಾ ದೂರ ಇತ್ತು. ಆದರೆ ತುಂಬ ರಶ್ ಇತ್ತು. ನಮಗೆ ನಿಂತಿದ್ರೆ ಅಲ್ಲೇ ಎರಡು ಅವರ್ ವೇಸ್ಟ್ ಆಗ್ತಿತ್ತು. ಹಾಗಾಗಿ ನಾವು ಬಾಗ್ಲತ್ರ ನಿಂತ್ರೇ ಶಿವನ ಲಿಂಗ ಚೆನ್ನಾಗಿ ಕಾಣುತ್ತೆ, ತುಂಬ ದೊಡ್ಡದಿರೋದ್ರಿಂದ ದೂರದಿಂದನೇ ನಿಂತ್ಕೊಂಡು ನೋಡಿ ನಮಸ್ಕಾರ ಮಾಡ್ಕೊಂಡ್ವಿ. ಯಾಕೆಂದರೆ ನಾವು ಅಂದ್ಕೊಂಡಿರಲಿಲ್ಲ, ಈ ದೇವಸ್ಥಾನದ ಪ್ಲ್ಯಾನ್ ಇರಲಿಲ್ಲ. ಇನ್ನು ಪಾಂಡಿಚೇರಿನಲ್ಲೆಲ್ಲ ಹೋಗೋದು ಲೇಟ್ ಆಗುತ್ತೆ ಬೆ ಅಂಥೇಳಿ ಇಲ್ಲೇ ನಮಸ್ಕಾರ ಮಾಡಿಕೊಂಡು ನಾವಿವಾಗ ಇಲ್ಲಿಂದ ಹೊರಡಬೇಕು. ನಮಗೆ ಈ ದೇವಸ್ಥಾನ ಐಡಿಯಾ ಇಲ್ಲ, ಅದು ಆಕಸ್ಮಿಕವಾಗಿ ರೋಡಲ್ಲಿ ಸಿಕ್ಕಿದ್ರಿಂದ ಸರಿ ನಿಲ್ಲಿಸಿ ನಾವು ದರ್ಶನಕ್ಕೆ ಅಂತ ಹೋಗಿದ್ದು. ಇನ್ನು ನಾವಿವತ್ತು ಎಷ್ಟೊತ್ತಾದರೂ ಪಾಂಡಿಚೇರಿ ತಲುಪಲೇಬೇಕಿತ್ತು. ಯಾಕೆಂದರೆ ನಮಗೆ ಮೂರು ದಿನ ಅಷ್ಟೇ ಟೈಮ್ ಇದ್ದಿದ್ದರಿಂದ ನಾವು ಏನು ಅಂದ್ಕೊಂಡು ಬಂದಿದ್ವಿ ಅಷ್ಟನ್ನು ಕ್ಯಾಚ್ ಮಾಡಲೇಬೇಕಿತ್ತು. ನಿಜವಾಗ್ಲೂ ದೊಡ್ಡದಿದೆ ನಿಜ, ನಾವು ಹೋದ ಕಡೆ ಎಲ್ಲ ಅನ್ನಿಸ್ತಾ ಇತ್ತು. ಒಂದೊಂದು ದೇವಸ್ಥಾನನ ಒಂದೊಂದು ದಿನ ನೋಡಬೇಕು, ಅಷ್ಟು ನೀಟಾಗಿ ತಿಳ್ಕೊತೀವಿ ನೋಡ್ತೀವಿ ಅಂದರೆ. ಇನ್ನು ಈ ದೇವಸ್ಥಾನದ ಬಗ್ಗೆ ನನಗಷ್ಟು ಗೊತ್ತಿಲ್ಲ, ಶ್ವೇತಾ ಹೇಳಿದ್ದಾಳೆ ಈ ದೇವಸ್ಥಾನದ ವಿಶೇಷತೆ ಏನು ಅಂತ. ಕೇಳಿ ಒಂದ್ಸಲ ತಿಳ್ಕೊಳ್ಳೋಣ ಶುಭ ಆಯಿತು.
ಶ್ವೇತಾ, ಈ ದೇವಸ್ಥಾನದ ಬಗ್ಗೆ ಹೇಳು. ಬೃಹತ್ ನಂದೀಶ್ವರ ದೇವಸ್ಥಾನದ ಬಗ್ಗೆ ನಿನ್ಗೇನು ಗೊತ್ತು ಹೇಳು.
ಇದು ತಂಜಾವೂರು, ತಮಿಳ್ನಾಡು ತಂಜಾವೂರಲ್ಲಿರೋಂತಹ ಬೃಹದೀಶ್ವರ ಟೆಂಪಲ್ಲು. ಇದನ್ನ ಸಾವಿರದ ಇಸ್ವಿ ಸಾವಿರದಿಂದ ಸಾವಿರದ ಹತ್ತನೇ ಇಸ್ವಿಲಿ ಒಂದನೇ ರಾಜರಾಜ ಚೋಳ ಅನ್ನೋರು ಕಟ್ಟಿಸಿರ್ತಾರೆ. ಅವರು ತುಂಬ ದೊಡ್ಡ ಶಿವಭಕ್ತ. ಇಲ್ಲಿರೋಂಥ ಒಂದು ದೊಡ್ಡ ಲಿಂಗ ಇದೆ, ಅದು ತುಂಬ ದೊಡ್ಡದು, ಇಡೀ ಭಾರತದಲ್ಲೇ ಅತಿ ದೊಡ್ಡ ಲಿಂಗ ಅದು. ಜೊತೆಗೆ ಇದನ್ನ ತಂಜಾವೂರು ಬೃಹದೀಶ್ವರ ದೇವಾಲಯನ ಭಾರತದ ಶಿಖರ ಮೇರು, ಭಾರತದ ಶಿವಾಲಯ ಯುದ್ಧಗಳಲ್ಲೇ ದೊಡ್ಡ ದೇವಾಲಯ ಅಂತ ಹೇಳ್ತಾರೆ. ಮತ್ತೆ ಮೇರು ಶಿವ ದೇವಾಲಯ ಅಂತ ಕರೀತಾರೆ. ಸುಮಾರು ಈ ದೇವಸ್ಥಾನ ಕಟ್ಟಿಗೆ ಆಲ್ರೆಡಿ ಸಾವಿರ ವರ್ಷ ಆಗಿದೆ. ಇದು ವರ್ಲ್ಡ್ ಹೆರಿಟೇಜ್ ಸೆಂಟರಲ್ಲಿ ಆ ಲಿಸ್ಟಲ್ಲಿ ಈ ದೇವಸ್ಥಾನನ ಸೇರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ, ಎಲ್ಲ ಬಂದು ಒಂದ್ಸಲಿ ನೋಡಿ ಜೀವನದಲ್ಲಿ.
ತಿನ್ರಮ್ಮ, ಪ್ರಸಾದ ತಿನ್ನಕ್ಕೂ ಬೇಜಾರು ಮಾಡ್ಕೋತೀರಲ್ಲ. ಅವಳು ಶೇರ್ ಮಾಡ್ತಾಳಂತೆ, ನಂಗೆ ಫುಲ್ ಇಷ್ಟ, ನಾನು ಏನು ಮಾಡಲಿ?
ನಾವು ಇಲ್ಲಿ ಮುಗಿಸ್ಕೊಂಡ ತಕ್ಷಣ ಅಟ್ಲೀಸ್ಟು ಪಾಂಡಿಚೇರಿಲಿ ಸೆರಿನಿಟಿ ಬೀಚ್ ಹತ್ರ ಇರೋ ಸನ್ಸೆಟ್ಟಾರು ಆಗುತ್ತೆ ನೋಡೋಣ ಅಂದ್ಕೊಂಡು, ನಿಜವಾಗ್ಲೂ ಮಧ್ಯಾಹ್ನ ಊಟನ ನಮಗೆ ತೊಗೊಳಕ್ಕಾಗಲಿಲ್ಲ. ಯಾಕೆಂದರೆ ಗಾಡಿ ನಾವು ಅಂದ್ಕೊಂಡ್ವಿ ಪಾಂಡಿಚೇರಿಯಿಂದ ಮೂರು ಗಂಟೆ, ಶ್ರೀರಂಗಮಿಂದ ಮೂರು ಗಂಟೆ ಅಂದ್ಕೊಂಡ್ವಿ. ಇಲ್ಲ, ಅದು ಕರೆಕ್ಟಾಗಿ ನಾಲ್ಕೂವರೆ ಗಂಟೆ ಆಯಿತು.
ಇದು ಯಾವ ಬೀಚ್ ದಕ್ಷ ಲಕ್ಷ? ಅದ ಸೆರಿನಿಟಿ ಬೀಚ್.
ನಾವು ಅಂದ್ಕೊಂಡ್ವಿ ಸನ್ಸೆಟ್ ಆಗೋಷ್ಟ್ರಲ್ಲಿ ಹೋಗಬೇಕು ಅಂತ, ಅದೇ ಟೈಮಿಗೆ ಕರೆಕ್ಟಾಗಿ ಬಂದ್ವಿ. ಆದರೆ ಅಲ್ಲಿ ಮೋಡ ಇರೋದ್ರಿಂದ ನಮಗೆ ಸನ್ಸೆಟ್ ಆಗಲಿಲ್ಲ. ಆದರೂ ಪರವಾಗಿಲ್ಲ, ಬೀಚ್ ಹತ್ರ ಹೋದ್ವಲ್ಲ ಅಂತ. ಜೊತೆಗೆ ನಮಗೆ ನಾವು ರೂಮ್ಸ್ ಮಾಡಿದ್ದೀವಲ್ಲ, ಏನು ಇಲ್ಲ, ಅದಕ್ಕೂ ಇದಕ್ಕೂ ಬರೀ ಇನ್ನೂರು ಮೀಟ್ರ್ ಐತೆ, ವಾಕ್ ಮಾಡಿಕೊಂಡೇ ಹೋಗ್ಬೋದು. ಹಂಗಾಗಿ ಬೆಳಗ್ಗೆ ಸನ್ರೈಸಾರ ನೋಡ್ಬೋದು ಅಂತ ಖುಷಿ ಆಯಿತು. ಏನೋ ಸಂಜೆ ಒಂಥರ ಬೀಚ್ ಹತ್ರ ಇದ್ದಿದ್ದು ಒಂಥರ ಖುಷಿ ಪಟ್ಟು ಎಲ್ಲರೂ ಫೋಟೋಸ್ ತೆಕ್ಕೊಂಡು ರಾತ್ರಿ ಮತ್ತೆ ನಾವು ಮತ್ತೆ ನಾವು ಫ್ರೆಂಚ್ ಕಾಲೋನಿಗೆ ಹೊರಡಬೇಕಿತ್ತು. ಇದೇ ನಾವು ಉಳ್ಕೊಂಡಂಥ ವಿಲ್ಲಾ. ನಾವು ಉಳ್ಕೊಂಡಿರೋ ವಿಲ್ಲಾ ಅಂತೂ ತುಂಬಾ ಚೆನ್ನಾಗಿತ್ತು. ಕೆಳಗಡೆ ನಾಲ್ಕು ರೂಮು, ಮೇಲ್ಗಡೆ ಒಂದು ಸಿಂಗಲ್ ರೂಮ್ ಇತ್ತು. ಗ್ರೌಂಡಿಗೆ ಹೋದರೆ ನಿಮಗೆ ಗೇಮ್ಸ್ಗಳು ಆಡೋದಕ್ಕೆ ಮತ್ತು ಭಟ್ರು ಅಡುಗೆ ಮಾಡ್ಕೊಳ್ಳೋಕ್ಕೆ ಅಂತ ಅಡುಗೆ ಮನೆ ಎಲ್ಲದೂ ಇತ್ತು. ತುಂಬಾ ಚೆನ್ನಾಗಿತ್ತು. ನಾವು ಅಲ್ಲೂ ಶ್ರೀರಂಗಮ್ಮಲ್ಲಿ ಉಳ್ಕೊಂಡಂಥ ರೂಮು ಕೂಡ ಚೆನ್ನಾಗಿತ್ತು. ಇಲ್ಲಿ ಉಳ್ಕೊಂಡಿರೋದಂತೂ ವಿಲ್ಲಾನೂ ಚೆನ್ನಾಗಿದೆ. ಮತ್ತು ಬೀಚ್ಗೆ ಇನ್ನೂರು ಮೀಟ್ರು ವಾಕ್ ಮಾಡಿಕೊಂಡೇ ಹೊರ್ಟೋಗ್ಬೋದು, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ? ಇದೆ ನಮ್ಮ ಮನೆ, ನಮ್ಮೂರು ಎಲ್ಲ. ಬನ್ನಿ ಬನ್ನಿ. ಅದಕ್ಕೆ ಚೆನ್ನಾಗಿದ್ದೀರಾ? ಹಾಂ, ಜರ್ನಿ ಎಲ್ಲ ಚೆನ್ನಾಗಿತ್ತಾ? ಹಾಯ್, ಬನ್ನಿಯಪ್ಪ. ಎಷ್ಟು ಸಲ ಕರ್ದಿ ಕರ್ದಿ ಇವತ್ತಾದರೂ ನಮ್ಮ ಮನೆಗೆ ಬಂದ್ರಲ್ಲ, ಭಾಳ ಖುಷಿ ಆಯಿತು. ಬನ್ನಿ. ಹಾಂ, ಬನ್ನಿ ಬನ್ನಿ ಬನ್ನಿ.
ಹಾಂ, ಒಳ ಹಾಂ ಬನ್ನಿ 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 ರಜನಿ. ಎಷ್ಟು ವರ್ಷದಿಂದ ಕರೆದಿದ್ದಕ್ಕೆ ದೂರ ದೂರ ಅಂದ್ಕೊಂಡು ಇವತ್ತಾರ ಬಂದ್ರಲ್ಲ ನಮ್ಮ ಮನೆಗೆ. ಬನ್ನಿ ಬನ್ನಿ ಬನ್ನಿ. ಚೆನ್ನಾಗಿದ್ದೀರಾ ರಜನಿ ಅವರೇ? ಪ್ರಯಾಣ ಚೆನ್ನಾಗಿತ್ತಾ? ಎಷ್ಟು ವರ್ಷ ಕರೆದೆ, ಹಾಂ, ಇವತ್ತು ಬಂದ್ರಲ್ಲ ಎಲ್ಲರೂ ನಮ್ಮ ಮನೆಗೆ, ಎಷ್ಟು ಖುಷಿ ಆಯ್ತೈತೆ ಗೊತ್ತಾ? ಬನ್ನಿ. ಹ್ಞೂ ಹಾಂ ಬನ್ನಿ ಬನ್ನಿ. ಏನಕ್ಕೆ ಬಸ್ ಅವ್ನು ಲೇಟ್ ಮಾಡಿದ್ನೋ ಏನೋ ಪಾಪ.
ಹೌದು.
ಹಾಂ ಅಲ್ಲ ಕಣೆ ಶ್ವೇತಾ, ನಮ್ಮೂರು ನಮ್ಮ ನಮ್ಮೂರಿಗೆ ಬಾ, ನಮ್ಮ ಮನೆಗೆ ಬಾ ಅಂತ ನಿನ್ನ ಎಷ್ಟು ಸಲ ಕರೆದೆ. ಹಾಂ, ನೀನು ಇವತ್ತು ಬಂದಲ್ಲ. ಹಾಂ, ನೀನು ಒಂದು ವಾರ ಇದ್ದು ಹೋಗ್ಲೇಬೇಕಪ್ಪ. ಹಾಂ ದಿವ್ಯಾ, ಚೆನ್ನಾಗಿದ್ದೀರಪ್ಪ? ಬನ್ನಿ.
ಎಲ್ಲೋಗ್ಬೇಕು ಮೇಲಕ್ಕೆ?
ಹಾಂ ಬನ್ನಿ ಭವ್ಯ, ಚೆನ್ನಾಗಿದ್ದೀರಾ? ಹೋಗ ಪಾಪ, ಅಲ್ಲಿ ನಿಂತ್ಕೊಬಿಟ್ಟಿದ್ರಿ.
ಬೇಕಿದ್ರೆ ಇಲ್ಲೊಂದು ಅಡ್ಜಸ್ಟ್ ಮಾಡಿ
ಸೌಮ್ಯ ಮಾತಾಡ್ಬೇಕಲ್ಲ ಅಂತ ಕದ್ದಿ ಬರ್ತಾ ಇದ್ದೀರಾ?
ನೋಡ್ಕೊ ಬಂದೆ.
ಅದಕ್ಕೆ ನಮ್ಮ ರೆಸಾರ್ಟ್ಗೆ ಇವತ್ತು ಬಂದ್ರಾ ನೀವು? ಹಾಂ, ಕರ್ದು ಕರ್ದು ಸಾಕ ಕೊನೆಗೆ ಮೂರು ಬ್ಯಾಗ್ ಸಮೇತ ಬಂದ್ರಿ. ಬನ್ನಿ.
ಅದ್ ಬೇಡ ಅಂತ ಇಟ್ಟು ಬಂದೆ ನಾನು, ಅದಕ್ಕೆ ಬೇಡ ಅಂತ ಇಟ್ಟು ಬಂದೆ.
ಏನೇನು ಮಾಡಿದ್ಲು ಬಾರೆ ನೀನೊಂದು. ಮನಸ ಕಾಫಿ ಎಲ್ಲ ಕುಡ್ಕೊಂಡು ಬಂದ್ರಪ್ಪ? ಟೀ ಹೇಳಿ ಹೇಳಿ ಟೀ.
ಮಾಡಿಸ್ತೀನಿ ಅಂದ್ರಲ್ಲ.
ಹಾಂ ಬನ್ನಿ ಬನ್ನಿ, ನಿಮಗೋಸ್ಕರ ಟೀ ಮಾಡಿಸಿದ್ದೀನಿ. ದಕ್ಷತಾ ಬನ್ನಿ ಬನ್ನಿ. ಈಗೇನು ನನ್ನ ಬ್ಯಾಗ್ ನೀವು ತರಬಾರ್ದು ಅಂತನಾ? ಬೇಡ ಬನ್ನಿ, ಅದಕ್ಕೇನು ಬೇಜಾರು ಅಲ್ಲ ಕಣೆ ದಕ್ಷ, ಇಲ್ಲೇ ರೂಮ್ ಮಾಡಿಕೊಂಡು ಕಮ್ಮಿ ಮಾಡಿದ್ರಾ? ಎ ಸಿ ಆಫೇ ಮಾಡ್ಬಿಡಿ, ಅದಕ್ಕೆ ಸಖತ್ ಕೋಲ್ಡ್ ಇದೆ. ಶಂಕ ತಗೋತೀಯ ದಕ್ಷ? ಸ್ಪೆಷಲ್ ಅಲ್ವಾ ನಮ್ಮ? ಹಾಂ
ಅದು ಫ್ರಿಜ್ ಮ್ಯಾಗ್ನೆಟ್ ಅಲ್ವಾ?
ಹಾಂ ಮತ್ತೆ ಹೌದು, ಇದು ಇದು ತಗೋ ದಕ್ಷ, ಚೆನ್ನಾಗಿರುತ್ತೆ ಹಾಕೊಳಕ್ಕೆ. ಅಲ್ಲ ಅದಿರ್ಲಿ, ಇದು ತಗೋ ಒಂದು ಹಾಕೊಳಕ್ಕೆ ಚೆನ್ನಾಗಿರುತ್ತೆ. ಸಿಕ್ಸ್ಟಿ ಅಂತೆ.
ಯಾಕೆ
ನಿಂಗೆ ಯಾವ್ದು ಇಷ್ಟ ಹಾಕೊಂಡು ನೋಡಿ ತಗೊಳಮ್ಮ. ಇದು ತಗೋ ದಕ್ಷ, ಇದೊಂಥರ ಚೆನ್ನಾಗಿಲ್ವಾ? ಬರೀ ಶಂಕನೇ ಒಂದೇ ಥರ ಅಲ್ವಾ?
ಜಾಸ್ತಿ
ಹಾಂ ಚಿಕ್ಕದಿದೆ ನೋಡು ಅದರಲ್ಲೇ. ಇನ್ನು ಅಲ್ಲಿ ನೋಡ ಪುಟ್ಟ ಪುಟಾಣಿದು. ಹಾಂ ಹಾಂ ಅಂದರೆ ಹಂಗೆ ತಾನೇ ಇರಬೇಕು, ಇಲ್ಲ ಇಷ್ಟಿರ್ಬೇಕು, ಇಲ್ಲ ಇಷ್ಟಿರಬೇಕು.
ಗೊತ್ತೇ ಆಗಲ್ಲ ಇದು.
ಅದರಲ್ಲೇನಿದೆ?
ಇದು ತಗೊಳ್ಳ
ಹ್ಞೂ ತಗೋ. ಹ್ಞೂ ಅಜ್ಜಿ ಕೊಟ್ಟಿದ್ದು ಫೈವ್ ಹಂಡ್ರೆಡಲ್ಲಿ.
ಫೋನಲ್ಲಿದೆ.
ಹಾಂ ತೆಗೀರಿ, ಕೊಡಿ ಚೇಂಜ್. ಅಜ್ಜಿ ನೆನಪಿಗೆ ಏನೇನು ಸಿಗುತ್ತೆ ಎಲ್ಲ ತಗೋ.
ಸಿಕ್ಸ್ಟಿ ಇಯರಿಂಗ್ ಹಾಕಲ್ಲ ಅಲ್ವಾ ಅಮ್ಮ?
ಏ ಒಂದೊಂದ್ಸಲ ತೊಗೊಂಡೋಗಿಟ್ರೆ ಚೆನ್ನಾಗಿ. ಕಪ್ಪೆ ಚಿಪ್ಪು, ಶಂಖದಲ್ಲಿ ಇಯರಿಂಗು, ಸ್ಮಾಲ್ ಇಯರಿಂಗು ಶಂಖದಲ್ಲಿ ನಿಜವಾಗ್ಲೂ ಚೆನ್ನಾಗಿದೆ ಅಲ್ವಾ? ನೋಡೋಕ್ಕೇ ಖುಷಿ ಆಗುತ್ತೆ, ಹಾಕೊಳ್ಳೋರಿಗೆ ಇಷ್ಟ ಆಗುತ್ತೆ.
ಬೇಗ ಹಾಂ ತಗೋ. ಏನ್ ಗೊತ್ತಾ, ಈ ಬುಲೆಟ್
ಚೆನ್ನಾಗಿತ್ತಲ್ವಪ್ಪ? ಹ್ಞೂ, ನನಗೆ ಇದಕ್ಕೆ ಹೋಗ್ತೀವಲ್ಲ ಕ್ಲಬ್ಗೆ, ಅವನಿಗೆ ಕ್ಯಾಟ್ರ್ ಬಿಲ್ಲು ನದಿಗೆ ಹೋಗಿ ಮೀನು ಹೊಡ್ಕೊಂಡು ತಿನ್ಬಿಡೋಣ.
ಅಲ್ಲೆಲ್ಲ ಸತ್ತು ಬಿದ್ದೆ.
ಹಂಗಾರೆ ಅದನ್ನ ತಗೊಂಡ್ ತಿನ್ನೋದ ಅಂತಲಾ? ಹೇಳ, ಸಿಕ್ತಾ? ಚೆನ್ನಾಗಿತ್ತಾ? ಏನು ರೈಟ್ ಅಂತೆ ಒಂದಕ್ಕಾ?
ಅವ್ರು ಹೇಳೋದು ಏಳ್ನೂರ ಐವತ್ತು.
ಹ್ಞೂ, ಯಾವ್ದು ಜೂಟ ಇದು?